ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ ಗ್ರಹ ಹನ್ನೊಂದನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಹನ್ನೊಂದನೇ ಮನೆ ಅಂತಂದ್ರೆ ಲಾಭಸ್ಥಾನ. ಕರ್ಕಾಟಕ ರಾಶಿ ಕನ್ಯಾ ರಾಶಿಯವರಿಗೆ ಹನ್ನೊಂದನೇ ಮನೆ ಆಗಿರುವ ಕಾರಣ ಲಾಭದಲ್ಲಿ ನಿಮ್ಮ ರಾಶ್ಯಾಧಿಪತಿ ಪ್ಲಸ್ ದಶಮಾಧಿಪತಿ ಎರಡು ಆಗಿರ್ತಾನೆ. ದಶಮ ಅಂತಂದ್ರೆ ಕೆಲಸ, ವೃತ್ತಿ. ದಶಮ ಅಂತಂದ್ರೆ ಬರೀ ನಿಮ್ಮ ವೃತ್ತಿ ಅಷ್ಟೇ ಆಗಿರೋದಿಲ್ಲ, ನಿಮ್ಮ ಎಲ್ಲಾ ಕೆಲಸಗಳು ಅದರಲ್ಲಿ ಸೇರ್ಕೊಳ್ಳುತ್ತೆ. ಅಂದ್ರೆ ಈ ಜನ್ಮದಲ್ಲಿ ನಾವು ಎಷ್ಟು ವೃತ್ತಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ಮಾಡ್ತೀವಿ, ಮತ್ತೆ ಎಷ್ಟು ಸಮಾಜಕ್ಕೆ ಅನುಕೂಲ ಆಗುವ ಕೆಲಸಗಳನ್ನ ಮಾಡ್ತೀವಿ, ಎಷ್ಟು ದಾನ ಧರ್ಮಗಳನ್ನ ಮಾಡ್ತೀವಿ, ಮತ್ತೆ ಎಷ್ಟು ತಪ್ಪುಗಳನ್ನ ಮಾಡ್ತೀವಿ, ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ, ಆ ಧಾರ್ಮಿಕ ಕೆಲಸಗಳನ್ನ ಎಷ್ಟು ಮಾಡ್ತೀವಿ, ಇದೆಲ್ಲವನ್ನ ಒಟ್ಟು ಹೇಳುವಂಥದ್ದು ಕರ್ಮಸ್ಥಾನ. ವೃತ್ತಿ ಬರೀ ಕೇವಲ ವೃತ್ತಿ ಅಂತಂದ್ರೆ ನಾವು ಆರನೇ ಮನೆಯನ್ನ ನೋಡ್ಬೇಕಾಗತ್ತೆ. ಬಟ್ ಕರ್ಮಸ್ಥಾನ ಚೆನ್ನಾಗಿದ್ರೆ ಮಾತ್ರ ನೀವು ವೃತ್ತಿಯಲ್ಲೂ ಇರೋಕ್ಕಾಗೋದು. ನೀವು ಕರ್ಮ ಮಾಡೋದಕ್ಕೆ ಅವಕಾಶ ಸಿಗ್ಬೇಕು ಅಂತಂದ್ರೆ, ನಿಮ್ಗೆ ಯಾವ್ದಾದ್ರು ಒಂದ್ ಕೆಲಸ ಸಿಗ್ಬೇಕು ಅಂತಂದ್ರೆ ಅಲ್ಲಿ ದಶಮ ಸ್ಥಾನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಬುಧ ಗ್ರಹ ಲಾಭದಲ್ಲಿರೋದ್ರಿಂದ ಮುಖ್ಯವಾಗಿ ಯಾರಿಗೆ ಕೆಲಸ ಇಲ್ಲ ಕನ್ಯಾ ರಾಶಿಯವರಿಗೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಕೆಲಸ ಸಿಗುತ್ತೆ. ಯಾಕಂದ್ರೆ ಇಲ್ಲಿ ಕರ್ಮಸ್ಥಾನಕ್ಕೆ ಶುಕ್ರ ಕೂಡ ಬಂದಿದ್ದಾನೆ, ಗುರು ಕೂಡ ಇದ್ದಾನೆ ಆಲ್ರೆಡಿ. ಅವನ ಜೊತೆಗೆ ಶುಕ್ರ ಭಾಗ್ಯಾಧಿಪತಿ, ಭಾಗ್ಯ ಮೀನ್ಸ್ ಅದೃಷ್ಟ, ಅದೃಷ್ಟ ಕೊಡುವಂತಹ ಶುಕ್ರ ದಶಮಕ್ಕೆ ಬಂದಿದ್ದಾನೆ, ದಶಮಾಧಿಪತಿ ಲಾಭದಲ್ಲಿ ಬಂದಿದ್ದಾನೆ. ಹಾಗಾಗಿ ಬುಧ ಶುಕ್ರ ಕಂಪ್ಲೀಟ್ ನಿಮ್ಗೆ ಶುಭ ಫಲವನ್ನ ಕೊಡೋದ್ರಿಂದ ಯಾರಿಗೆ ಉದ್ಯೋಗ ಇಲ್ಲ ಕನ್ಯಾ ರಾಶಿಯವರಿಗೆ ಅವರಿಗೆ ಖಂಡಿತವಾಗ್ಲೂ ಈ ತಿಂಗಳಿನಲ್ಲಿ ಕೆಲಸ ಸಿಗುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಹನ್ನೆರಡು ಹನ್ನೆರಡನೇ ಮನೆ ಅಧಿಪತಿಯಾದಂತಹ ಸೂರ್ಯನ ಜೊತೆಯಲ್ಲಿ ಬುಧ ಇರೋದ್ರಿಂದ, ಅಂದ್ರೆ ಲಾಭದಲ್ಲಿ ಹನ್ನೆರಡನೇ ಮನೆ ಅಂತಂದ್ರೆ ವಿದೇಶ ಅಂತ ಹೇಳಿ, ಯಾರು ಕನ್ಯಾ ರಾಶಿಯವರು ವಿದೇಶದಲ್ಲಿ ಉದ್ಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀರೋ ಈ ತಿಂಗಳಲ್ಲಿ ಅಂತಹ ಅವಕಾಶ ಕೂಡ ಸಿಕ್ಕತ್ತೆ. ಹಾಗೆ ಕೆಲಸ ಮಾಡಿರ್ತೀರಾ, ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿರ್ತೀರಾ, ಬಟ್ ಅದಕ್ಕೆ ಅದಕ್ಕೆ ಬರ್ಬೇಕಾಗಿರುವಂತಹ ಒಂದು ಲಾಭ ಆಗಿರಬಹುದು ಅಥವಾ ಹಣ ಆಗಿರಬಹುದು ನನ್ಗೆ ಇನ್ನೂ ಬಂದಿಲ್ಲ ಅಥವಾ ದುಡ್ಡು ಬರ್ತಾ ಇಲ್ಲ ಅಂತಂದ್ರೆ ಆ ಹಣ ಈ ತಿಂಗಳು ಬರುತ್ತೆ ನಿಮ್ ಕೈಗೆ. ಎರಡನೇ ಮನೆ ಅಧಿಪತಿ ಶುಕ್ರಗ್ರಹ ಧನಕ್ಕೆ ಕಾರಕನಾದ ಗುರುವಿನ ಜೊತೆಯಲ್ಲಿರೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕನ್ಯಾ ರಾಶಿಯವರಿಗೆ ಕಂಪ್ಲೀಟ್ ನಿವಾರಣೆ ಆಗುತ್ತೆ. ಒಂದು ಲೆಕ್ಕಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ನಿವಾರಣೆ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಬರ್ಬೇಕಾಗಿರೋ ದುಡ್ಡೆಲ್ಲ ಬರುತ್ತೆ. ಶನಿಯ ದೃಷ್ಟಿ ಇರೋದ್ರಿಂದ ಕೆಲವೊಂಚೂರು ನಿಧಾನ ಆಗುತ್ತೆ, ಆದ್ರೆ ನಿಮ್ ಕೆಲಸ ಸಕ್ಸಸ್ ಆಗೇ ಆಗತ್ತೆ. ಯಾಕಂದ್ರೆ ಇಲ್ಲಿ ಶನಿ ಕೂಡ ನಿಮ್ಮ ರಾಶಿಯಾಧಿಪತಿಗೆ ಮಿತ್ರನೇ ಆಗಿರೋದ್ರಿಂದ ಫೈನಲ್ ಆಗಿ ಒಳ್ಳೇದ್ ಮಾಡ್ಲೇಬೇಕು. ಇನ್ನು ಕುಟುಂಬ ಸ್ಥಾನಾಧಿಪತಿ ಶುಕ್ರ ದಶಮದಲ್ಲಿರೋದ್ರಿಂದ ಕುಟುಂಬದಲ್ಲಿ ಸಮಾಧಾನ, ನೆಮ್ಮದಿ, ಸಂತೋಷ ಇದೆಲ್ಲವೂ ಇರುತ್ತೆ. ನಿಮ್ಮ ರಾಶಿಯಲ್ಲಿ ಮಂಗಳ ಗ್ರಹ ಇದ್ದಾನೆ, ಅದು ಪ್ರಾಬ್ಲಮ್. ಏನಂದ್ರೆ ನಿಮ್ಮ ರಾಶಿಯಲ್ಲಿ ಮಂಗಳ ಕುತ್ಕೊಂಡು ಆ ಮಂಗಳನ ಮೇಲೆ ಸಪ್ತಮದಲ್ಲಿರುವಂತ ಶನಿ ದೃಷ್ಟಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಟೆನ್ಷನ್, ತುಂಬಾ ನೆಗೆಟಿವ್ ಥಾಟ್ಸ್, ಆ ಆಗೋಗಿರೋ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದು, ನಾಳೆ ಭವಿಷ್ಯದ ಬಗ್ಗೆ ತುಂಬಾ ಓವರ್ ಆಗಿ ಯೋಚನೆ ಮಾಡೋದು, ಆ ಮುಂದೆ ಹೇಗೆ, ಆ ತರ ನೆಗೆಟಿವ್ ವಿಚಾರಗಳು ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇರತ್ತೆ. ನಕಾರಾತ್ಮಕದ ವಿಚಾರಗಳು ಸ್ವಲ್ಪ ಜಾಸ್ತಿ ಅದ್ರ ಬಗ್ಗೆ ಟೆನ್ಷನ್ ತಗೊಳ್ತೀರಾ. ಅಥವಾ ಕೆಲಸ, ಇವಾಗ ನಿಮ್ಮ ಕೆಲಸದಲ್ಲಿ ಏನೋ ಒಂದಿಷ್ಟು ಬೇಗ ನಾನು ಸಾಧಿಸ್ಬೇಕು ಅನ್ನೋ ಕಾರಣಕ್ಕೆ ತುಂಬಾ ತುಂಬಾ ಜಾಸ್ತಿ ನೀವು ಎಫರ್ಟ್ ಕೊಟ್ಟು ನೀವು ಕೆಲಸ ಮಾಡೋದ್ರಿಂದ ನಿದ್ರೆ ಕಡಿಮೆ ಮಾಡೋದು ಅಥವಾ ನಿಮ್ಮ ದೇಹಕ್ಕೆ ವಿಶ್ರಾಂತಿ ಇಲ್ಲದೆ ಇರೋದು, ಇದರಿಂದಾಗಿ ವಿಪರೀತ ತಲೆನೋವು ಬರುವಂತದ್ದು ಅಥವಾ ನಿದ್ರೆ ಕಡಿಮೆ ಮಾಡುವಂಥದ್ದು ಅಥವಾ ನಿದ್ರೆ ಬರದೇ ಇರೋದು, ಈ ತರದೆಲ್ಲ ಒಂದಿಷ್ಟು ಸಮಸ್ಯೆಗಳಾಗತ್ತೆ ಕುಜನಿಂದಾಗಿ. ಹಾಗೆ ಕುಜ ಮತ್ತೆ ಶನಿ ಒಬ್ರನ್ನೊಬ್ರು ನೋಡ್ಕೊಂಡಾಗ ಸಹಜವಾಗಿ ಅದು ಕುಟುಂಬಕ್ಕೆ ಸ್ವಲ್ಪ ಎಫೆಕ್ಟ್ ಕೊಡುತ್ತೆ. ಅಂದ್ರೆ ಅದು ಮೇನ್ ಆಗಿ ವೈವಾಹಿಕ ಜೀವನಕ್ಕೆ ಮಾತ್ರ. ಅಂದ್ರೆ ನಿಮ್ ಕುಟುಂಬದಲ್ಲಿ ನಿಮ್ ತಂದೆ ತಾಯಿ ಮಕ್ಕಳು ಅಂತ ಯಾರಿದ್ರು ಅವ್ರಗಳ ಮೇಲೆ ಇದರ ಒಂದು ಪ್ರಭಾವ ಇರೋದಿಲ್ಲ. ಆದ್ರೆ ನಿಮ್ಮ ಸಂಗಾತಿ ಅಂತ ತಗೊಂಡಾಗ, ಯಾಕಂದ್ರೆ ಮಂಗಳ ಅಂತಂದ್ರೇನೆ ಸಂಗಾತಿ ಅಂತ ಹೇಳ್ತೀವಿ. ಪುರುಷರಿಗೆ ಸಂಗಾತಿ ಕಾರಕ ಬಂದು ಶುಕ್ರ ಆಗ್ತಾನೆ, ಸ್ತ್ರೀಯರಿಗೆ ಸಂಗಾತಿಯ ಕಾರಕ ಕುಜ ಆಗ್ತಾನೆ. ಈ ಕುಜ ನಿಮ್ ರಾಶಿನಲ್ಲೇ ಬಂದಿದ್ದಾನೆ. ಆ ಸಪ್ತಮದಲ್ಲಿ ಶನಿ ಇದ್ದಾನೆ. ಸಪ್ತಮ ಅಂದ್ರೆ ಕಳತ್ರ, ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ಅಂತ ಹೇಳ್ತೀವಿ ಏಳನೇ ಮನೆನ. ಈ ಇವರಿಬ್ಬರು ಒಬ್ರನ್ನೊಬ್ರು ನೋಡ್ಕೊಳ್ತಿರೋದ್ರಿಂದ ಶನಿ ಕುಜ, ಅಲ್ಲೇನಾಗ್ತಾನೆ, ಕುಜ ನಿಮ್ಗೆ ಸ್ವಲ್ಪ ಟೆನ್ಷನ್ ಕೊಡ್ತಾನೆ. ಟೆನ್ಷನ್ ಇಂದ ನೀವೇನಾದ್ರೂ ಸ್ವಲ್ಪ ಮಾತಾಡೋದು ಆ ತರ ಆದಾಗ ಶುರು ಆಗತ್ತೆ. ಶುರು ಆದಾಗ ಏನಾಗತ್ತೆ, ಶನಿಯಿಂದಾಗಿ ಆ ಜಗಳ ಇನ್ನಷ್ಟು ಜಾಸ್ತಿ ಆಗೋದು, ಈ ತರದೆಲ್ಲ ಆಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಎಷ್ಟು ಸಮಾಧಾನವಾಗಿರೋದಕ್ಕೆ ಸಾಧ್ಯನೋ ಅಷ್ಟು ಸಮಾಧಾನವಾಗಿರಿ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈ ತಿಂಗಳಿನಲ್ಲಿ ಮಂಗಳವಾರ, ಶನಿವಾರ, ಈ ಮಂಗಳವಾರದಲ್ಲೇ ಜಗಳಗಳು ಜಾಸ್ತಿ ಆಗ್ತಾ ಇರತ್ತೆ. ಆ ಮಂಗಳವಾರ ಇವತ್ತು ಒಂದ್ ಕೂಡ್ಲೆ ಇವ ಸ್ವಲ್ಪ ಅಲರ್ಟ್ ಆಗ್ಬಿಡಿ. ಯಾಕೆಂದ್ರೆ ನಮ್ಮ ಮನಸ್ಸಿಗೆ ಎಲ್ಲಾ ತರದ ಶಕ್ತಿ ಇದೆ.
ನಮ್ಮ ಮನಸ್ಸಿನಲ್ಲೇ ದೇವರಿದ್ದಾನೆ. ನಾವು ಎಷ್ಟು ಅಲರ್ಟ್ ಆಗಿರ್ತೀವೋ ನಮ್ಮ ಮನಸ್ಸಿನಲ್ಲಿ, ಇವತ್ತು ಮಂಗಳವಾರ ನಾನು ಯಾರ ಹತ್ರನೂ ಮಾತಿಗೆ ಹೋಗ್ಬಾರ್ದು ಅಂತ ನಾವು ಅಲರ್ಟ್ ಆಗಿರ್ತೀವಲ್ವ, ಅದ್ ಅದನ್ನೇ ಹೇಳೋದು ಮನಸ್ಸಿದ್ರೆ ಮಾರ್ಗ ಅಂತ. ಮನಸ್ಸಿದ್ರೆ ಮಾರ್ಗ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಮನಸ್ಸಿನಲ್ಲೇ ಭಕ್ತಿ ಇರೋದು, ಮನಸ್ಸಿನಲ್ಲೇ ಭಗವಂತ ಇರೋದು. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ರೆ, ಮನಸ್ಸಿನಲ್ಲಿ ಸಂಕಲ್ಪ ಶಕ್ತಿ ಚೆನ್ನಾಗಿದ್ರೆ ಕ್ರಿಯಾಶಕ್ತಿ ಆಟೋಮೆಟಿಕ್ ಆಗಿ ವರ್ಕ್ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಮ ಜ್ಞಾನ ಶಕ್ತಿ ಕೂಡ ವೃದ್ಧಿ ಆಗುತ್ತೆ. ಹಾಗಾಗಿ ನಾವು ಮನಸ್ಸಿನಲ್ಲಿ, ಓ ಇವತ್ತು ಮಂಗಳವಾರ ಜಾಸ್ತಿ ಮಾತಾಡೋದ್ ಬೇಡ, ನಿಮ್ಮ ಸಂಗಾತಿಗೆ ಏನಾದ್ರು ಕೋಪದಲ್ಲಿದ್ದಾರ, ಅವ್ರು ಏನಾದ್ರು ಟೆನ್ಷನ್ ಅಲ್ಲಿ ಇದ್ದಾರಾ, ನೀವು ಸಮಾಧಾನವಾಗಿದ್ಬಿಡಿ. ಸೊ ಈ ವಿಚಾರದಲ್ಲಿ ಒಂಚೂರು ಎಚ್ಚರಿಕೆ. ಇನ್ನು ಹಣಕಾಸಿನ ವಿಷಯ ಮತ್ತೆ ಕೆಲಸದ ವಿಷಯ ಅಂತ ಬಂದಾಗ ಅದ್ಭುತವಾಗಿದೆ ಈ ತಿಂಗಳು. ಹಾಗೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ಸ್ವಲ್ಪ ಕೆಲಸದ ಪ್ರೆಷರ್ ಜಾಸ್ತಿ ಇರುತ್ತೆ, ಬಟ್ ತುಂಬಾ ಅಚ್ಚುಕಟ್ಟಾಗಿ ಕೆಲಸಗಳು ಕಂಪ್ಲೀಟ್ ಆಗುತ್ತೆ. ನಿಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆಯನ್ನ ಪಡಿತೀರಾ. ಹಾಗೆ ತೃತೀಯ ಭಾವಾಧಿಪತಿ ಕುಜ ನಿಮ್ಮ ರಾಶಿಯಲ್ಲಿರೋದ್ರಿಂದ ನಿಮ್ಮ ಸ್ನೇಹಿತರು ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಆಗಬಹುದು, ಅಥವಾ ಅವ್ರ ಹತ್ರ ನೀವೇ ಸ್ವಲ್ಪ ರೂಢಾಗಿ ನಡ್ಕೋಬಹುದು, ಅವರ ಮಾತುಗಳು ಇಷ್ಟ ಆಗ್ತೀರಾ, ಆ ತರದ್ದೆಲ್ಲ ಆಗುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ ಚತುರ್ಥಾಧಿಪತಿ ಗುರುಗ್ರಹ ದಶಮದಲ್ಲಿ ಕುತ್ಕೊಂಡು ಚತುರ್ಥವನ್ನೇ ನೋಡ್ತಾ ಇದ್ದಾನೆ. ಹಾಗಾಗಿ ಆ ಪ್ರಾಪರ್ಟಿ ವಿಚಾರದಲ್ಲಿ ಮನೆ ತಗೊಳ್ಳೋದು, ಸೈಟ್ ತಗೊಳ್ಳೋದು, ಅಥವಾ ಸೈಟ್ ಸೇಲ್ಗೆ ಇಟ್ಟಿದ್ದೀರಾ, ಮನೆ ಸೇಲ್ಗೆ ಇಟ್ಟಿದ್ದೀರಾ, ಈ ತರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು ಕೂಡ ಈ ತಿಂಗಳಲ್ಲಿ ಆಗತ್ತೆ. ಶುಕ್ರ ಅನು ಅನೇಕ ಅನುಕೂಲಗಳನ್ನ ಮಾಡ್ಕೊಡ್ತಾನೆ ನಿಮ್ಗೆ. ಆ ಮತ್ತೆ ಪಂಚಮಾಧಿಪತಿ ನಿಮಗೆ ಶನಿಯೇ ಆಗಿದ್ದು ಸಪ್ತಮದಲ್ಲಿದ್ದಾನೆ. ಸಪ್ತಮದಲ್ಲಿ ಶನಿ ದಿಗ್ಬಲನಾಗ್ತಾನೆ. ಪಂಚಮ ಅಂತಂದ್ರೆ ವಿದ್ಯೆಯ ಭಾವ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೆನ್ನಾಗಿದೆ. ವಿದ್ಯಾಭ್ಯಾಸದಲ್ಲಿ ಯಾವುದೇ ರೀತಿ ಅಡೆತಡೆಗಳು ಇರೋದಿಲ್ಲ. ಇನ್ನು ನಿಮ್ಗೆ ಅಷ್ಟಮಾಧಿಪತಿಯಾದ ಕುಜಗ್ರಹ ನಿಮ್ ರಾಶಿಗೆ ಬಂದಿರೋದ್ರಿಂದ ಸ್ವಲ್ಪ ಭಯ ಆಗ್ತಾ ಇರತ್ತೆ. ಯಾಕಂದ್ರೆ ಅಷ್ಟಮವನ್ನ ನಾವು ಭಯವನ್ನ ನೋ ಭಯ ಅಂತಂದ್ರೆ ಅಷ್ಟಮ ಭಾವ ನೋಡ್ತೀವಿ. ಏನೋ ಒಂದು ಭಯ, ಸಮಾಜದ ಬಗ್ಗೆ ಭಯ, ಕೆಲವು ಜನಗಳು ನೋಡಿದಾಗ ಭಯ, ಕೆಲವ್ರಿಗೆ ಪ್ರೇತ ಭಯ ಇರುತ್ತೆ. ಯಾವುದೋ ಒಂದು ನಿಮ್ಗೆ ಒಂಚೂರು ಭಯ ಇರುತ್ತೆ ಅನ್ಕೊಳ್ಳಿ. ಯಾವುದೋ ಭಯ ಇಲ್ಲದೆ ಇರೋರ್ಗೆ ಇದು ಜಾಸ್ತಿ ಎಫೆಕ್ಟ್ ಆಗಲ್ಲ. ಏನೋ ಸಣ್ಣದಾಗಿ ಒಂಚೂರು ಭಯ ಆಗತ್ತೆ, ಓಕೆ. ಕೆಲವ್ರಿಗೆ ಒಂದು ಭಯ ಇರುತ್ತೆ, ಕೆಲವ್ರಿಗೆ ಆ ಕತ್ಲು ಅಂದ್ರೆ ಭಯ, ಕೆಲವ್ರಿಗೆ ಜನಗಳು ಅಂದ್ರೆ ಭಯ, ಕೆಲವ್ರಿಗೆ ಈ ಪ್ರೇತಗಳನ್ನ ತುಂಬಾ ನಂಬ್ತಾರೆ, ಭೂತ ಪ್ರೇತ ಅಂದ್ರೆ ಭಯ, ಈ ತರ ಎಲ್ಲ ಕೆಲವೊಂದೆಲ್ಲ ಇರುತ್ತಲ್ವಾ. ನಿಮಗೆ ಇರತಕ್ಕಂತಹ ಸಣ್ಣ ಪುಟ್ಟ ಭಯ ಸ್ವಲ್ಪ ಜಾಸ್ತಿ ಆಗತ್ತೆ. ಯಾಕೆಂದ್ರೆ ಅಷ್ಟಮಾಧಿಪತಿ ನಿಮ್ ರಾಶಿಯಲ್ಲೇ ಇರೋದ್ರಿಂದ ಚಂದ್ರನ ಮೇಲೆ ಕುಜನ ಒಂದು ಸಂಬಂಧ, ಈ ಕಡೆ ಶನಿ ಕೂಡ ನೋಡ್ತಾ ಇದ್ದಾನೆ. ಹಾಗಾಗಿ ಭಯದ ವಾತಾವರಣ ಇರುತ್ತೆ ನಿಮ್ಮ ಮನಸ್ಸಿನಲ್ಲಿ. ನರಸಿಂಹ ಸ್ವಾಮಿ ಮಂತ್ರವನ್ನ ಹೇಳ್ಕೊಳ್ಳಿ, ಆಗ ನಿಮ್ಗೆ ಭಯ ಕಡಿಮೆ ಆಗತ್ತೆ. ಹನುಮಾನ್ ಚಾಲೀಸ ಮಂತ್ರವನ್ನ ಹೇಳ್ಕೊಳ್ಳಿ, ಇದರಿಂದ ಕೂಡ ನಮ್ಮ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಯ ನಿವಾರಣೆ ಆಗತ್ತೆ. ಇನ್ನು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಅಷ್ಟೇ.
ಹದಿನೇಳನೇ ತಾರೀಕುವರೆಗೂ ತುಂಬಾ ಚೆನ್ನಾಗಿದೆ. ಹದಿನೇಳನೇ ತಾರೀಕಿಗೆ ರವಿ ಹನ್ನೆರಡನೇ ಮನೆಗೆ ಬಂದ್ಮೇಲೆ ನಿಮ್ಮ ಕೆಲಸಗಳು ಸ್ವಲ್ಪ ನಿಧಾನ ಆಗುತ್ತೆ. ಚೆನ್ನಾಗಿಲ್ಲ ಅಂತಲ್ಲ, ಸ್ವಲ್ಪ ನಿಧಾನ ಆಗ್ತಾ ಹೋಗುತ್ತೆ ಅಷ್ಟೇ, ಬೇರೆ ಏನು ಸಮಸ್ಯೆ ಇಲ್ಲ. ಇನ್ನು ಬಿಸ್ನೆಸ್ ಅಂತ ಬಂದಾಗ ಅದ್ಭುತವಾಗಿದೆ. ಕೈಗೆ ದುಡ್ಡು ಬರೋ ಟೈಮ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇಷ್ಟು ಕೆಲಸಗಳು ಮಾಡ್ತಾ ಇದ್ದೀನಿ, ನನ್ಗೆ ಯಾವ್ದು ದುಡ್ಡು ಬರ್ತಾ ಇಲ್ಲ, ಪ್ರಯತ್ನ ಮಾಡ್ತಾ ಇದ್ದೀನಿ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ, ಯಾಕೋ ನನಗೆ ಸಕ್ಸಸ್ ಸಿಗ್ತಿಲ್ಲ ಅಂತ ತುಂಬಾ ಯೋಚನೆ ಮಾಡುವಂತ ಕನ್ಯಾ ರಾಶಿಯವರಿಗೆ ನಿಮ್ಮ ಎಲ್ಲಾ ಪ್ರಯತ್ನಕ್ಕೆ ಫಲ ಸಿಗುವಂತಹ ಟೈಮ್. ಆದ್ರೆ ಇಲ್ಲೆಲ್ಲೋ ಒಂದ್ ಕಡೆ ಸಂಸಾರದ ಒಂಚೂರು ಸಮಸ್ಯೆಗಳು, ಮನಸ್ಸಿಗೆ ಒಂದಿಷ್ಟು ಗೊಂದಲಗಳು ಈ ತಿಂಗಳಲ್ಲಿ ಕಾಡುತ್ತೆ. ಅದಕ್ಕೋಸ್ಕರ ಪರಿಹಾರಾರ್ಥವಾಗಿ ನರಸಿಂಹಸ್ವಾಮಿ ಮಂತ್ರ, ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಈ ತಿಂಗಳು ವ್ಯಾವಹಾರಿಕವಾಗಿ ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಶುಭವಾಗಲಿ.